D K Shi ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರ ನಡುವೆ ವಾಚ್ ವಾರ್ ಇದೆಯಲ್ಲ, ಇದು ನಿಲ್ತಾ ಇಲ್ಲ, ಆ ಒಂದು ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ನಾರಾಯಣ ಸ್ವಾಮಿ ಅವರು ಡಿ ಕೆ she ಮತ್ತು ಸಿದ್ದರಾಮಯ್ಯನವರ ವಾಚ್ಗೆ ಸಂಬಂಧಪಟ್ಟ ಹಾಗೆ ಒಂದು ಟೀಕೆ ಮಾಡಿದ್ರು. ಈಗ ಡಿ ಕೆ she tweet ಮಾಡಿ, ಮಿಸ್ಟರ್ ನಾರಾಯಣ ಸ್ವಾಮಿ, ನಾನು ಅಫಿಡವಿಟ್ ಸಲ್ಲಿಸಿದ್ದೇನೆ, ನೀವು ಸರಿಯಾಗಿ ನೋಡಿ ಅಂತ ಡಿ ಕೆ she ಹೇಳಿದ್ದಾರೆ. ನಿಮ್ಮ ವಾಚ್ ಮನೆಗೆ ಬೆಂಕಿ ಬಿದ್ದ, ನೀವು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಿ ನಾರಾಯಣ ಸ್ವಾಮಿ ಅವರೇ, ನಿಮ್ಮ ಬಾಯಿ ತೆವಲಿಗೆ ಮನಸ್ಸಿಗೆ ಬಂದಂತೆ ಸುಳ್ಳು ಹೇಳಬಾರದು, ಇದು ನಿಮ್ಮ ಘನತೆಗೆ ತರವಲ್ಲ ಅನ್ನೋದಾಗಿ ಡಿ ಕೆ she ಹೇಳಿದ್ದಾರೆ. ಟ್ವೀಟ್ ಮೂಲಕ ಛಲವಾದಿ ವಿರುದ್ಧ ಡಿ ಕೆ she ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಆ ಛಲವಾದಿ ನಾರಾಯಣ ಸ್ವಾಮಿ ಒಬ್ಬರು ಬಿಜೆಪಿಯಿಂದ ಮಾತನಾಡೋದಕ್ಕೆ, ಈ ಕಡೆಯಿಂದ ಇವರು ಉತ್ತರ ಕೊಡೋದಕ್ಕೆ, ಇದೇ ಆಯ್ತು ನಿಮ್ದು. ಬೇರೆ ಏನಾದರೂ ಅಭಿವೃದ್ಧಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆಯೋ ಅಥವಾ ಬೇರೆ ಯಾವುದೋ ಒಂದು ಚರ್ಚೆ ಮಾಡಿ ಅಂತಂದ್ರೆ, ಈ ವಾಚು ಕಾರಿಗೆ ಅವನೇನೋ ಗ್ಲಾಸ್ ಹಾಕೊಂಡಿದ್ದಾನೆ, ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದಾನೆ, ಅದ್ರ ಬಗ್ಗೆನೇ ಮಾತಾಡೋದು ಬಿಟ್ರೆ ವಿಪಕ್ಷದಲ್ಲಿ ಕೂತ್ಕೊಂಡು ಏನ್ ಮಾತಾಡಬೇಕು ಅದನ್ನ ಮಾತಾಡೋದಿಲ್ಲ. ಸರ್ಕಾರ ಆಡಳಿತದಲ್ಲಿ ಇದ್ದೀರಿ, ಆಡಳಿತದ ಬಗ್ಗೆ ಮಾತನಾಡಬೇಕು ಅನ್ನೋದಾದ್ರೆ ಅವ್ರಿಗೆ ಇವ್ರಿಗೆ ಉತ್ತರಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತಾ ಹೋಗ್ತಾ ಕಾಲಹರಣ ಮಾಡ್ತಿದ್ದೀರಿ. ಇದು ನಿಮ್ಮ ಯೋಗ್ಯತೆಗೆ ಸರಿಯಾ? ನೀವು ಆಡಳಿತದಲ್ಲಿ ಇದ್ದುಕೊಂಡು ಇದೇ ಮಾಡ್ತಾ ಹೋಗ್ತೀರಾ ಅಥವಾ ಆಡಳಿತ ಸುವ್ಯವಸ್ಥೆ ಅಥವಾ ಸುಧಾರಣೆಯತ್ತ ಮುಖ ಮಾಡ್ತೀರಾ, ಆ ಬಗ್ಗೆ ಚಿಂತನೆ ಮಾಡ್ತೀರಾ ಅನ್ನೋದನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ.
ಮುಖಂಡರುಗಳನ್ನು ನಾನು ಡಿ ಕುಮಾರ್ ಅವರು, ನಾವು ಅವರು ಕೂಡ ಬಹುಕಾಲದ ಸ್ನೇಹಿತರು ಕೂಡ. ನಾನು ಅನವಶ್ಯಕವಾದ ಯಾವುದೇ ಆಪಾದನೆಯನ್ನು ಮಾಡಿಲ್ಲ. ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡುವಾಗ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ನಾನು ವಾಚನ್ನು ಏಳು ವರ್ಷದ ಹಿಂದೆ ತಗೊಂಡಿದ್ದೇನೆ, ಆಸ್ಟ್ರೇಲಿಯಾದಲ್ಲಿ ತಗೊಂಡಿದ್ದು, ನಾನು ಹಣ ಕೊಟ್ಟೇ ತಗೊಂಡಿದ್ದೇನೆ ಅಂತ. ಇದರ ಬಗ್ಗೆ ನನ್ನ ಯಾವುದೇ ಪ್ರಶ್ನೆ ಇಲ್ಲ. ಆದರೆ ಕೆಲವು ಮುಖಂಡರುಗಳು ಅದನ್ನು ಪ್ರಶ್ನೆ ಮಾಡಲಾಗಿ ಅವರು ತೀಕ್ಷ್ಣವಾಗಿ ಅವರ ಮೇಲೆ ಟೀಕೆ ಮಾಡಿದರು. ಹೇಳುವಾಗ ಇದನ್ನು ಬೇಕಾದರೆ ಹೋಗಿ ನೀವು ಎಲೆಕ್ಷನ್ ಕಮಿಷನ್ ಅಫಿಡವಿಟ್ಗಳಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿದರು. ನನ್ನ ಪಕ್ಷದ ಮುಖಂಡರ ಮೇಲೆ ಆ ರೀತಿಯ ಒಂದು ಆಪಾದನೆ ಬಂದಾಗ ಸೊ ನಾನು ಕೂಡ ನನ್ನ ಪಕ್ಷದ ಮುಖಂಡರುಗಳನ್ನು ನಾನು ಡಿಪೆಂಡ್ ಮಾಡಬೇಕು, ನನ್ನ ಪಕ್ಷವನ್ನು ಡಿಪೆಂಡ್ ಮಾಡಬೇಕು. ನಾನಿರೋದೇ ಆ ಕೆಲಸಕ್ಕೆ. ಕುಮಾರ್ ಅವರು, ನಾವು ಅವರು ಕೂಡ ಬಹುಕಾಲದ ಸ್ನೇಹಿತರು ಕೂಡ.
ಡಿ ಕೆ she ಅವರು ದಾಖಲೆ ಬಿಡುಗಡೆ ಮಾಡಿರೋದು ಸಂತೋಷ. ಬೆಂಗಳೂರಿನಲ್ಲಿ ಛಲವಾದಿ ನಾರಾಯಣಸ್ವಾಮಿ ಈ ರೀತಿಯಾಗಿ ಹೇಳಿಕೆ ನೀಡಿರೋದು ವಾಚ್ ಬಗ್ಗೆ, ಮತ್ತೆ ವಾಚ್ ಬಗ್ಗೆ ದಾಖಲೆ ರಿಲೀಸ್ ಮಾಡಿದ್ರೆ ಸಂತೋಷ ಅಂತ ಬಿಜೆಪಿಯ ವಿಧಾನ ಪರಿಷತ್ನ ನಾಯಕರಾಗಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಈ ರೀತಿಯಾಗಿ ಒಂದು ಹೇಳಿಕೆಯನ್ನು ನೀಡಿರೋದು. ಬೇರೇನೋ ಒಂದು ಯೋಜನೆ ಬಗ್ಗೆ ಏನಾದರೂ ಮಾಹಿತಿ ಹಂಚ್ಕೊಂಡಿರೋದು ಸಂತೋಷ ಅಂತ ಹೇಳಿದಿದ್ರೆ ಬಹುಶಃ ಖುಷಿ ಆಗ್ತಿತ್ತು. ಡಿ ಕೆ she ಅವರ ಟ್ವಿಟರ್ ಹ್ಯಾಂಡಲ್ ಮಾಡೋರಿಗೆ ಏನು ಬೇರೆ ಕೆಲಸ ಇಲ್ಲ ಅಂತ ಅನ್ಸುತ್ತೆ. ಅಲ್ಲೆಲ್ಲೋ ಅಫಿಡವಿಟ್ ಆಗಿರೋದು ಅದು ಇದು ಅಂತ ದಾಖಲೆಗಳನ್ನು ಹಾಕೊಂಡು ಒಂದಿಷ್ಟು ಪೋಸ್ಟ್ ಮಾಡಿದ್ದಾರೆ ಮಿಸ್ಟರ್ ಛಲವಾದಿ ಅವರೇ ಅಂತ. ಅವರಿಗೆ ಇವ್ರು ಟ್ಯಾಗ್ ಮಾಡೋದು, ಇವರಿಗೆ ಅವ್ರು ಟ್ಯಾಗ್ ಮಾಡೋದು, ಇದೇ ಆಯಿತು. ಮಾಧ್ಯಮದ ವರದಿಗಾರರಲ್ಲಿ ಹೋಗಿ ಕೆಲಸ ಲೋಗ ಹಿಡಿತಾರೆ, ಅವ್ರದ್ದು ಕೆಲಸ ಪಾಪ ಅದನ್ನು ಮಾಡ್ತಾರೆ, ಇವ್ರು ಅದನ್ನು ಹೇಳೋದು ಬಿಟ್ರೆ ಬೇರೆ ಏನೂ ಇಲ್ಲ. ಅಫಿಡವಿಟ್ ನೋಡಿದಾಗ ವಾಚ್ ಬಗ್ಗೆ ಮಾಹಿತಿ ಇರಲಿಲ್ಲ. ಹ್ಯೂಬ್ಲೋಟ್ ವಾಚ್ ಬಗ್ಗೆ ಡಿ ಕೆ she ಮಾಹಿತಿ ಕೊಟ್ಟಿಲ್ಲ. ಲೋಕಾಯುಕ್ತಕ್ಕೆ ಡಿ ಕೆ ಶಿವಕುಮಾರ್ ಮಾಹಿತಿ ನೀಡಿಲ್ಲ. ಈಗಲೂ ಲೋಕಾಯುಕ್ತಕ್ಕೆ ಕೊಟ್ಟ ಪತ್ರದಲ್ಲಿ ಹ್ಯೂಬ್ಲೆಟ್ ವಾಚ್ ಬಗ್ಗೆ ಮಾಹಿತಿ ಮಿಸ್ ಆಗಿದೆ, ಇದು ಸಹ ಅಪರಾಧವೇ, ಇದನ್ನು ತುಂಬಾ ಬೆಳೆಸಿಕೊಂಡು ಹೋಗುವ ಉದ್ದೇಶ ಇಲ್ಲ, ಆದರೆ ಸಂದರ್ಭಾನುಸಾರ ಜನರ ಗಮನಕ್ಕೆ ತರಬೇಕು ಅಂತ ಯಾರು ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ. ನೋಡಿ, ಡಿ ಕೆ she ಅವರ ಟ್ವೀಟ್ ಇದು. ಮಿಸ್ಟರ್ ನಾರಾಯಣ ಸ್ವಾಮಿ ಅವರೇ ಅನ್ನೋದಾಗಿ ಅವ್ರು ಹೇಳ್ತಾರೆ. ಆಮೇಲೆ ಲೋಕಾಯುಕ್ತಕ್ಕೆ ಕೊಟ್ಟಿರುವಂತಹ ಅಫಿಡವಿಟ್ ಇವೆಲ್ಲವೂ ಕೂಡ ಅಲ್ಲಿ ಡಿ ಕೆ she ಅವರು ಪೋಸ್ಟ್ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಛಲವಾದಿ ನಾರಾಯಣ ಸ್ವಾಮಿಯವರು ಮಾಧ್ಯಮದ ವರದಿಗಾರರು ಕೇಳಿರುವಂತಹ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರವನ್ನು ನೀಡಿದ್ದಾರೆ. ಗಮನಿಸಬೇಕು, ನಮ್ಮಲ್ಲೆಲ್ಲ ದಾಖಲೆಗಳಿವೆ ಸ್ವಾಮಿ ಅನ್ನೋದಾಗಿ ಮಿಸ್ಟರ್ ನಾರಾಯಣ ಸ್ವಾಮಿ ಅವರೇ ಅಂತ ಡಿ ಕೆ she ಅವರು ಹೇಳ್ತಾರೆ. ಮುಂದುವರಿದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಛಲವಾದಿ ಅವರು ಮತ್ತಷ್ಟು ಮಾತನಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಮತ್ತು ನಾನು ಕಾಲೇಜ್ ಫ್ರೆಂಡ್ಸು ಅಂತೆ. ನಮ್ಗೇನಾಗಬೇಕು ಫ್ರೆಂಡ್ಸ್ ಆಗಿದ್ರೆ? ಕಾಲೇಜ್ ಫ್ರೆಂಡ್ಸ್ ಆಗಲಿ, ಸಹೋದರರ ಸಂಬಂಧಿಗಳಾಗ್ಲಿ, ನಮ್ಗೇನಾಗಬೇಕು? ಇವತ್ತು ಅವರು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಸಂತೋಷ, ನಮ್ಗೆ ಹೊಟ್ಟೆ ಉರಿ ಇಲ್ಲ. ಹಾಗಾದ್ರೆ ವಾಚ್ ಬಗ್ಗೆ ಏನ್ ಮಾತಾಡ್ತೀರಿ? ನಾನು ಜವಾಬ್ದಾರಿಯಿಂದಲೇ ನಿನ್ನೆ ಮಾತನಾಡಿದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, D C M D K ಶಿಗೂ ಮಾತನಾಡಿರೋದು ನೂರು ವಾಚ್ ಕಟ್ಟಿಕೊಳ್ಳುವಷ್ಟು ಶಕ್ತಿ ಇದೆ ಅವರಲ್ಲಿ. ಬೆಂಗಳೂರಿನಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಈ ರೀತಿಯಾಗಿ ಹೇಳಿಕೆ ನೀಡಿರೋದು. ಹಾಗಾದ್ರೆ ಇದೆಲ್ಲ ಯಾಕೆ ಬೇಕು ಗೊಂದಲ? ನೂರು ವಾಚ್ ಕಟ್ಕೊಳ್ಳಿ, ಅವ್ರ ಹತ್ರ ದುಡ್ಡಿದೆ, ಅವ್ರು ದಾಖಲೆ ಕೊಡ್ತಾರೆ ಅನ್ನೋದಾದ್ರೆ ಅವ್ರು ಕಟ್ಕೊಳ್ಳಿ, ನೀವ್ಯಾಕೆ ಇಷ್ಟೆಲ್ಲ ಎಳಿತಾ ಇದ್ದೀರಿ ಎಲಾಸ್ಟಿಕ್ ಆಗಿ?
ನೀವು ವಿಧಾನ ಪರಿಷತ್ನ ವಿಪಕ್ಷದ ನಾಯಕರು, ಇದನ್ನೆಲ್ಲ ಮುಂದುವರಿಸ್ಕೊಂಡು ಹೋಗಬಾರ್ದು. ನೀವು ಹೇಳ್ತೀರಿ ನಾನು ನನ್ನ ಕರ್ತವ್ಯ, ನನ್ನ ನಾಯಕರನ್ನ ಡಿಫೆಂಡ್ ಮಾಡಬೇಕು ಅಂತ. ವಿಧಾನ ಪರಿಷತ್ನಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದೆ. ವಿಧಾನ ಪರಿಷತ್ನಲ್ಲಿ ನಿಮ್ಮನ್ನು ಕೂರಿಸಿರೋದು ನೀವೊಂದು ಸ್ವಲ್ಪ ಬುದ್ಧಿವಂತರು ಅನ್ನೋ ಕಾರಣಕ್ಕೆ. ಬುದ್ಧಿವಂತರು ಮಾಡುವಂಥ ಚಾವಡಿ ಅದು ವಿಧಾನ ಪರಿಷತ್ತು. ಅಲ್ಲಿ ಆಗುವಂಥ ಚರ್ಚೆಗಳೇ ಬೇರೆ. ಅಲ್ಲಿ ಬೇರೆ ಬೇರೆ ನಿಮ್ಮ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ, ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಗಳಾಗಬೇಕು. ಆ ಸಮಸ್ಯೆಗಳಿಗೆ ಪರಿಹಾರ ದೊರಕಿಕೊಡುವಲ್ಲಿ ಸಚಿವರಲ್ಲಿ ನೀವು ಮಾತನಾಡಬೇಕು. ಇದನ್ನೆಲ್ಲ ಮಾತಾಡಿಕೊಂಡು ವಕ್ತಾರರ ಹಾಗೇನೆ ನೀವು ಮತ್ತೆ ಮತ್ತೆ ಮಾತಾಡ್ತಾ ಇರಬೇಡಿ. ನಿಮ್ಮ ವಿಧಾನ ಪರಿಷತ್ನ ನಾಯಕತ್ವದ ಬಗ್ಗೆ ನಿಮಗೆ ಗಮನ ಇರಲಿ ಅನ್ನುವುದನ್ನು ಜನ ಈಗ ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದಾರೆ. ಈ ಈ ಎಲ್ಲ ವಿಷಯಗಳನ್ನು ಬಿಟ್ಟುಬಿಡಬೇಕು ಈ ನಾಯಕರೆಲ್ಲರೂ ಕೂಡ, ಕಾಂಗ್ರೆಸ್ನವರಿರಲಿ ಬಿ ಜೆ ಪಿಯವರಿರಲಿ. ಏನು ಅಭಿವೃದ್ಧಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೇನಾ, ಆಡಳಿತ ವಿಷಯಕ್ಕೆ ಸಂಬಂಧಪಟ್ಟ ಹಾಗೇನಾ, ಅದನ್ನು ಮಾತಾಡಿ. ಬರೇ ಇವರದ್ದು ಬೆಳಗ್ಗೆಯಿಂದ ಸಂಜೆ ತನಕ ವಾಚು ಗೀಚು ಅದು ಇದು, ಟ್ವಿಟರ್ ವಾರು, ಆ ಪೋಸ್ಟರ್ ಹಾಕೋದು, ಅದಕ್ಕೆ ಇವ್ರು ರಿಯಾಕ್ಟ್ ಮಾಡೋದು, ನಾವಿಲ್ಲಿ ಸುದ್ದಿ ಮಾಡೋದು.
ಕಾಲೇಜಿಂದನೂ ನೋಡ್ತಾ ಇರೋನು ನಾನು. ಅವರಿಗೆ ಅನೇಕ ಕಾಲೇಜಿಂದ ಇರ್ತಕ್ಕಂಥ ಫ್ರೆಂಡ್ಸ್ ಇದ್ದಾರೆ, ಅದರಲ್ಲೂ ನಾನು ಒಬ್ಬನು. ನಾವೆಲ್ಲ ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋವಂಥದ್ದು. ಅದಕ್ಕೆ ನಾನು ಹೇಳಿದೆ, ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಅವರು. ಇದು ಯಾರು ಹೊಟ್ಟೆ ಉರಿ ಪಡಬೇಕಾಗಿಲ್ಲ. ಅವರ ಅವರು ಎಷ್ಟು ಕಷ್ಟಪಟ್ಟು ಬೆಳ್ಕೊಂಡು ಬಂದಿದ್ದಾರೆ. ಬಟ್ ಆ ರೀತಿಯ ಸವಲತ್ತುಗಳು ನಮಗಿದ್ದಿದ್ರೆ ನಾವು ಬೆಳಿಬಹುದಾಗಿತ್ತು, ನಮಗಿರಲಿಲ್ಲ. ಅಂದಮೇಲೆ ಹೊಟ್ಟೆ ಉರಿ ಪಡ್ಬೇಕಂತಿಲ್ಲ. ಇವತ್ತು ನೂರು ವಾಚ್ ನೀವು ಕಟ್ರಿ, I am a happiest per person to see that as a friend. But ನನ್ನ ಪ್ರಶ್ನೆ ಅದಲ್ಲ. ನೀವೇ ಹೇಳಿದ್ರಿ, ಮೆನ್ಷನ್ ಮಾಡಿದ್ದೀನಿ, ನಾನು ಡಿಕ್ಲೇರ್ ಮಾಡಿದ್ದೀನಿ. ಆ ಡಿಕ್ಲೇರ್ ಮಾಡಿಲ್ಲ ಅನ್ನೋದಷ್ಟೇ ನನ್ನ ಪ್ರಶ್ನೆ.